ಬರ್ತ್ಡೇ ಮಾಡ್ಕೊಳ್ತಾರೆ, ಕೆಲವರು ಬಾರ್ಗಳಲ್ಲಿ ಬರ್ತ್ಡೇ ಮಾಡ್ಕೊಳ್ತಾರೆ. ಆದರೆ ಇವತ್ತು ನಮ್ಮ ಎಸ್ ರಾಧಾಕೃಷ್ಣನ್ ಅವರು ಭಾರತ ರತ್ನ ಅವರು ಜನ್ಮ ಜನ್ಮದಿನದಂದು ಶಿಕ್ಷಕರ ದಿನಾಚರಣೆ ಮಾಡ್ಕೊಳ್ತಾ ಇದ್ರೆ ಇದಕ್ಕಂತ ಉತ್ತಮ ದಿನಾಚರಣೆ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಇದೇ ಉತ್ತಮ ದಿನಾಚರಣೆ. ಅಂದರೆ ನಾನು ಅನ್ಕೊಳ್ತಾ ಇದ್ದೀನಿ, ಯಾಕೆ ಅವ್ರು ಹುಟ್ಟಿದ ದಿವಸದಲ್ಲ ನಾವೆಲ್ಲ ಹುಟ್ಟಬಾರ್ದಾಗಿತ್ತು, ಆ ಅದೇ ಡೇಟಲ್ಲಿ ಹುಟ್ಕೊಂಡಿದ್ರೆ ನಾವು ಇವತ್ತೇ ಬರ್ತ್ಡೇ ಆಚರಣೆ ಮಾಡ್ಕೊಬೋದಾಗಿತ್ತಲ್ಲ ಅಂತ ಹೇಳ್ಕೊಂಡು ನಾನು ಮೊದಲು ತುಂಬ ಸಲ ನಾನು ಆಚರಣೆ ಮಾಡ್ಕೊಳ್ತಾ ಇದ್ದೆ. ಅದೆಲ್ಲವನ್ನು ನೋಡಿ ನಾನು ಅದನ್ನು ಬಿಟ್ಟೆ ಎಲ್ಲ ಆಚರಣೆ. ಬರ್ತೀನಿ ನಾನು ಬರ್ತ್ಡೇಗೆ ಒಂದು ಗೋಶಾಲೆನಲ್ಲಿ ಹೋಗಿ ನಾನು ಬರ್ತ್ಡೇ ಆಚರಣೆ ಮಾಡಿಕೊಂಡೆ. ಎಲ್ಲೂ ಹೋಗಿಲ್ಲ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಕರ್ಕೊಂಡೋಗಿ ಯಾರಿಗೂ ಗೊತ್ತಿಲ್ಲದೆ ಒಂದು ಗೋಶಾಲೆಗೆ ಹೋಗಿ ಗೋಪೂಜೆ ಮಾಡಿಕೊಂಡು ಅದಕ್ಕೂ ಹಸುಗೆಲ್ಲ ಮೇವು ಹಾಕಿ ಎಲ್ಲ ಹಾಕಿ ಒಂದು ದಿವಸ ಎಲ್ಲ ಅಲ್ಲಿ ಸ್ಪೆಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಬಂದೆ. ಆ ಹಸುಗಳ ಜೊತೆ ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆ, ಒಂದು ವರ್ಷ ಆಯುಸ್ ಜಾಸ್ತಿ ಆಗಿದೆ. ಆ ಸ್ಮೆಲ್ಲು ಇದು ಅದೆಲ್ಲ ಚೆನ್ನಾಗಿದ್ದು ಒಂದು ವರ್ಷ ಆಯುಸ್ ಜಾಸ್ತಿ ಆಗಿರುತ್ತೆ ಅಂತ ನನ್ನ ನಂಬಿಕೆ. ಇವತ್ತಿಂಥ ಒಂದು ದಿವಸ ಶಿಕ್ಷಕರ ದಿನಾಚರಣೆ ಆಗ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆಯ ದಿವಸ, ನಮ್ಮೆಲ್ಲರ ಒಂದು ಮರೆಯಲಾರದ ಒಂದು ದಿವಸ ಅಂತಲೂ ನಾನು ತಿಳ್ಕೊಳ್ತೀನಿ. ಅದರಿಂದ ತಮ್ಮ ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ಶಿಕ್ಷಕ ಬಂಧುಗಳಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನೂ ಚೆನ್ನಾಗಿ ಕೊಡಲಿ. ಅದೇ ರೀತಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯರು, ನಮ್ಮ ಮಾಹಿತಿನೂ ಎಲ್ಲ ಗ್ರಾಮಗಳಿಗೂ ಹೋಗಿ ಸೇರ್ತದೆ. ಈ ಮಾಹಿತಿ ಇಲ್ಲಿ ಏನು ನಡೀತದೆ ಇವತ್ತು ಎಲ್ಲ ಗ್ರಾಮಗಳಿಗೂ ಒಳ್ಳೇದು ಸೇರ್ತದೆ, ಕೆಟ್ಟದು ಸೇರ್ತದೆ, ಎರಡೂ ಸೇರ್ತದೆ. ಅದರಿಂದ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ನಿಮಗೆ ಪ್ರೋತ್ಸಾಹ ಕೊಡುವಂಥ ಕಾರ್ಯಕ್ರಮದಲ್ಲಿ ನಿಮ್ಮ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸೋದು ತುಂಬ ಒಳ್ಳೆತನ. ಅದೇ ರೀತಿ ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಲಕ್ಷ್ಮೀ ದೇವಪ್ಪನವರು ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಗ್ಯಾರಂಟಿ ಅಧ್ಯಕ್ಷ ಅಂತ ಶಿವಕುಮಾರ್ ಅವರು, ಅದೇ ನಮ್ಮೆಲ್ಲ ಅಧಿಕಾರಿ ವರ್ಗದವರು ಎಲ್ಲ ಬಂದು ಹೋಗಿದ್ದಾರೆ. ಡಿ ಸಿ ಅವರು, ಎಸ್ ಪಿ ಅವರು, ಸಿ ಎಸ್ ಅವರು ಹೋಗಿದ್ದಾರೆ. ಆಮೇಲೆ ನಮ್ಮ ನೌಕರ ಸಂಘದ ಅಧ್ಯಕ್ಷರು ಅಜಯ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ನಮ್ಮ ಡಿ ಡಿ ಪಿ ಅವರು ಬಂದಿದ್ದಾರೆ, ಬಿ ಇ ಅವರು ಬಂದಿದ್ದಾರೆ. ಹಾಗೆ ಎಲ್ಲ ನಮ್ಮ ಸಂಘದ ಅಧ್ಯಕ್ಷರು, ಏನು ತಾಲೂಕುವಾರು ಏನು ಸಂಘಗಳಿದ್ದಾವೆ ಎಲ್ಲ ಟೋಟಲ್ ಆಗಿ ಎಲ್ಲ ತಾಲೂಕು ಸಂಘ, ಜಿಲ್ಲಾ ಸಂಘ, ಎಲ್ಲ ಸಂಘಗಳು ಅವ್ರಿಗೂ, ಎಲ್ಲ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಹಿರಿಯರಿಗೂ, ಗುರುಗಳಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಬ್ಬರು ಡಿ ಡಿ ಪಿ ಮೇಡಮ್ ಅವರು, ಬಿ ಒ ಅವರು ಇಬ್ಬರು ಮಹಿಳೆಯರೇ ಇದ್ದಾರೆ. ಮಹಿಳೆಯರಿದ್ದಾರೆ ಅಂತಂದ್ರೆ ನಿಮ್ಮಲ್ಲೆಲ್ಲರನ್ನೂ ಮಕ್ಕಳಾಗಿ ನಿಮ್ಮನ್ನು ನೋಡ್ಕೊಳ್ತಾರೆ. ಏನು ಯೋಚನೆ ಮಾಡಬೇಡಿ, ನೀವೆಲ್ಲ ನಿಮ್ಮನ್ನೆಲ್ಲರನ್ನೂ ಮಕ್ಕಳಾಗಿ ನೋಡ್ಕೊಳ್ತಾರೆ. ನೀವು ಹೆಂಗೋ ಶಾಲೆಯಲ್ಲಿ ಮಕ್ಕಳನ್ನ ನಿಮ್ಮ ಮಕ್ಕಳನ್ನ ನೋಡ್ಕೊಳ್ತೀರೋ ಅದೇ ರೀತಿಯಲ್ಲಿ ನಿಮ್ಮನ್ನು ಅವರು ಮಕ್ಕಳಾಗಿ ನೋಡ್ಕೊಳ್ತಾರೆ. ಅಂದರೆ ಒಂದು ಈ ದೇಶದಲ್ಲಿ ನಾನಾ ವಿಧವಾದಂಥ ಮನುಷ್ಯರಿರ್ತಾರೆ. ಆದರೆ ಎಲ್ಲಕ್ಕಿದಕ್ಕಿಂತ important documents important. Documents important ಅಂದರೆ ನಮ್ಮ ಗುರುಗಳು ಕೊಡುವಂಥ ಆ documents, S L C pass ಆಗಿದೆ, eighth pass, ninth pass, tenth pass ಅಂತಿದೆಯಲ್ಲ, ಈ ಡಾಕ್ಯುಮೆಂಟು ತುಂಬ ಇಂಪಾರ್ಟೆಂಟ್. ಬುದ್ಧಿ ಇರ್ಬೋದು, ಜ್ಞಾನ ಇರ್ಬೋದು, ಬುದ್ಧಿವಂತಿಕೆಯಿಂದ ಮೇಲೆ ಬರ್ಬೋದು. ಆದರೆ ಎಷ್ಟು ನೀನು ಬುದ್ಧಿವಂತಿಕೆಯಿಂದ ಮೇಲೆ ಬಂದ್ರೂ ಶಿಕ್ಷಕರಿಂದ ತಗೊಂಡಿರುವಂಥ ನಾವು ಏನು ಸರ್ಟಿಫಿಕೇಟ್ ಇರುತ್ತೆ ಅದೇ ಒರಿಜಿನಲ್ ನಮಗೆ. ಅದು ಯಾವತ್ತಿಗೂ ಮನುಷ್ಯರ ಸತ್ರು ಅದು ಸಾಯೋದಿಲ್ಲ, ಅದು ಪರ್ಮನೆಂಟಾಗಿ ಇರ್ತದೆ. ಎಕ್ಸಾಂಪಲ್ಗೆ ನಿನ್ನೆ ನಾನು ಒಂದು ಇಂಟರ್ವ್ಯೂ ನೋಡಿದೆ ಒಬ್ಬರನ್ನ, ಅದನ್ನು ಇಂಟರ್ವ್ಯೂ ನೋಡಿದೆ. ಏನು ಇಂಟರ್ವ್ಯೂ ಅಂದರೆ, ಈ ಲಲಿತಾ ಜ್ಯುವೆಲರೀಸ್ ನಮ್ಮ ಹೆಣ್ಮಕ್ಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಲಲಿತಾ ಗೊತ್ತಲ್ಲಮ್ಮ, ಹೆಣ್ಮಕ್ಳಿಗೆ ಚೆನ್ನಾಗಿ ಬರುತ್ತೆ. ಲಲಿತಾ ಜ್ಯುವೆಲರೀಸ್ ಓನರು ಬರೀ ಐದನೇ ಕ್ಲಾಸ್ ಓದಿರೋದು. ನಿನ್ನೆ ನೋಡಿದೆ ಇಂಟರ್ವ್ಯೂನಲ್ಲಿ ನಾನು, ನಿನ್ನೆ ಅವ್ರು ಯಾವುದೋ ತಮಿಳಲ್ಲಿ ಒಂದು ಇಂಟರ್ವ್ಯೂ ಇದೆ, ತಮಿಳಲ್ಲಿ ಇಂಟರ್ವ್ಯೂ ಇತ್ತು, ನೋಡ್ತಾ ಇದ್ದೆ ನಾನು. ನೋಡ್ತಾ ಇದ್ದೆ, ಐದನೇ ಕ್ಲಾಸೇ ಓದಿರೋದು, ಆದರೆ ಹತ್ತು ಸಾವಿರ ಕೋಟಿ ಒಡೆಯ ಇವತ್ತಾತ್ನು, ಹತ್ತು ಸಾವಿರ ಕೋಟಿ ಶ್ರೀಮಂತ ಆತ್ನು. ಅದು ಓದಿಲ್ಲ, ಆದರೆ ಎಲ್ಲ ಇಂಟರ್ವ್ಯೂನಲ್ಲಿ ಲಾಸ್ಟಲ್ಲಿ ಒಂದು ಹೇಳ್ದ, ನನ್ನ ಮನಸ್ಸಿಗೆ ತುಂಬ ಕಷ್ಟ ಇದೆ ಅಂತ ಹೇಳ್ತಾನೆ. ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ನನ್ನ ಹತ್ರ ಎಷ್ಟೆಷ್ಟೋ ಓದಿರೋರೆಲ್ಲ ಕೂತ್ಕೊಂಡು ನನ್ನ ಹತ್ರ, ನಾನು ನಿಮ್ಮ ಮೇಲೆ ಕೂತಿರೋ ಕೆಳಗಡೆ ಕೂತ್ಕೊಂಡು ನನಗೆ ಪರಿಚಯ ಮಾಡ್ಕೊಳ್ತಾರೆ. ನಾನು ಡಿಗ್ರಿ ಮಾಡಿದ್ದೀನಿ, ಎಮ್ ಡಿ ಮಾಡಿದ್ದೀನಿ, ಪಿ ಎಚ್ ಡಿ ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತ ನನ್ನ ಹತ್ರ ಮ್ಯಾನೇಜರ್ ಆಗಿಲ್ಲ ಕೆಲಸ ಹೇಳ್ತಾರೆ. ಆದರೆ ನಾನು ಅವ್ರ ಹತ್ರ ನಾನು ಫಿಫ್ತ್ ಮೇಲೆ ಹೋಗೇ ಇಲ್ಲ ಅಂತ ಹೇಳ್ಕೊಳ್ಳೋಕೆ ನಂಗೆ ಅವಮಾನ ಆಗುತ್ತೆ. ಅಂದರೆ ಅವ್ರು ಎಷ್ಟು ಓದಿರೋರು ನನ್ನ ನನ್ನ ಹತ್ರ ಕೆಲಸ ಮಾಡ್ತಾ ಇರ್ಬೋದು, ಆದರೆ ನಾನು ಓದಿದ್ರೆ ನಾನು ಹೇಳ್ಕೊಬೋದಾಗಿತ್ತು. ಆದರೆ ನಾನು ಅದನ್ನು ಓದೋಕ್ಕಾಗಿಲ್ಲ, ನನ್ನ ಕೈ ನನ್ನ ಪರಿಸ್ಥಿತಿ ಸರಿ ಇಲ್ಲದೆ. ಆದ್ರೂ ನಾನು ಓದದೇ ಇದ್ರೂ ಎಷ್ಟೋ ಸಾವಿರಾರು ಮಕ್ಕಳಿಗೆ ನನ್ನ ಸಿ ಎಸ್ ಆರಿಂದ ನಾನು ಓದಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಅವ್ರನ್ನ ಓದಿಸೋದು ತುಂಬ ಸಂತೋಷ ಆಯ್ತಂಥದ್ದು. ಇವತ್ತು ಶಿಕ್ಷಕರ ದಿನಾಚರಣೆ ನಾನಾ ರೀತಿಯಲ್ಲಿ ನಾನಾ ರೀತಿಯಾಗಿ ನಾವು ನೆನೆಸ್ಕೊಳ್ತೀವಿ. ಬೆಳಗ್ಗೆ ನಮ್ಮ ಗುರುಗಳನ್ನು ನೆನೆಸ್ಕೊಳ್ದೆ ನಾನು. ನಮ್ಮ ಗುರುಗಳಂದರೆ ಬಿ ಟಿ ಕೃಷ್ಣಪ್ಪನವ್ರು, ನಮ್ಮ ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ವರೆಗೂ ಅವರು ಟೀಚರು. ಅದು ಒಂದು ಘಟನೆ ಒಂದು ಜ್ಞಾಪಕ ಬಂತು ನನಗೆ. ಬೆಳಗ್ಗೆ ಅವರು ಫೋನ್ ಮಾಡಿ ಮಾತಾಡಿದ ನಮ್ಮ ಗುರುಗಳಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ಸರ್ ಅಂತ ಹೇಳಿದಾಗ ಅವರು ಒಳ್ಳೇದಪ್ಪ, ದೇವರು ಒಳ್ಳೇದು ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರು. ಒಂದು ಘಟನೆ ತಿಳಿಸ್ಬಿಟ್ಟು, ಟೀಚರ್ಸ್ ಅಂದರೆ ಎಷ್ಟು ಭಯ ಇರುತ್ತೆ ಅನ್ನೋದಕ್ಕೆ ಒಂದು ಘಟನೆ ಹೇಳ್ತೀನಿ ನೋಡಿ. ನಾನು ಚಿಕ್ಕ ಹುಡುಗನಾಗಿರ್ಬೇಕಂದ್ರೆ ನಾಲ್ಕನೇ ಕ್ಲಾಸಲ್ಲಿ ಇರ್ಬೇಕು, ನಾನು ಓದ್ತಾ ಇರ್ಬೇಕಂದ್ರೆ ನಮ್ಮ ಅಜ್ಜಿ ನಮ್ಮ ಮನೆ ಹಿಂದ್ಗಡೆ ಒಂದು ಬಂಡೆ ಇದೆ, ಅದ್ರ ಮೇಲೆ ಈ ಮೆಣಸಿನ್ಕಾಯಿ ಒಣಗಾಕಿರ್ತಾರೆ ನಮ್ಮ ಅಜ್ಜಿ ಮೆಣಸಿನ್ಕಾಯಿ. ನಾನು ಈ ಸ್ಕೂಲ್ ಚಕ್ಕರ್ ಹೊಡೆದ್ಬಿಟ್ಟು ಅದನ್ನೆಲ್ಲ ಒಣಗಾಕಿ ಆವಾಗ ಒನ್ ಅವರ್ಗೆ ಎರಡು ಅವರ್ಗೆ ಒಂದ್ಸರಿ ಅದನ್ನು ಕದಿಸ್ತಾ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಹೋಗಿ ನಮ್ಮ ಅಜ್ಜಿಗೆ ಹೇಳ್ಬಿಟ್ಟು ನಾನು ಅಲ್ಲೇ ಕೂತ್ಕೊಂಡಿರ್ತೀನಿ ಹೋಗಿ. ನಾನು ಕುತ್ಕೊಂಡಿದ್ರೆ ನನ್ನ ಜೊತೆ ಇಬ್ಬರು ನನ್ನ ಕ್ಲಾಸ್ಮೇಟ್ಸ್ ನನ್ನ ಜೊತೆ ರಾಮಾಂಜನ ಅಂತ ಒಬ್ಬ, ರವಿ ಅಂತ ಒಬ್ಬ, ಇಬ್ಬರು ಕರ್ಕೊಂಡು ಕುಂಡ್ಸ್ಕೊಂಡಿರ್ತೀನಿ. ಕುಣ್ಸ್ಕೊಂಡ್ರೆ ಮಾಸ್ಟರ್ ನೋಡಿರ್ತಾರೆ, ನಾವು ಬಂದಿರಲ್ಲ ಮೂರು ಜನ ಒಳಗಡೆ, ಎಲ್ಲೋದ್ರು ಇವರು ಅಂತ ಹುಡುಕ್ತಾರೆ. ಅಂದರೆ ಆವತ್ತು ಯಾರಾದರೂ ಸ್ಟೂಡೆಂಟು ಕ್ಲಾಸಿಗೆ ಬರದೇ ಇದ್ರೆ ಟೀಚರ್ಸ್ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ರು, ಮಾಹಿತಿ ಇದ್ದರೆ ಹುಡುಕಿ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ರು. ಸ್ಟ್ರೈಟ್ ನಮ್ಮ ಮಾಸ್ಟರ್ಗೆ ಯಾರು ಹೇಳಿದಾರೆ ಊರ್ಲ, ನಾವು ಬಂಡೆ ಹತ್ರ ಇದ್ದೆ, ಬಂಡೆ ನಮ್ಮ ಮನೆ ಹಿಂದ್ಗಡೆ ಪಕ್ಕದಲ್ಲಿ ಇದ್ದಿದ್ದು. ಮಾಸ್ಟರ್ ಈ ಕಡೆ ಇದ್ದೆ, ಹಿಂಗೆ ಬಂಡೆ ಹತ್ರ ಬಂದರು. ಇವನು ರವಿ ನೋಡ್ಬಿಟ್ಟ, ಏ ಮಾಸ್ಟರ್ ಬರ್ತಾ ಇದ್ದಾರೋ ಮಾಸ್ಟರ್ ಬರ್ತಾ ಇದ್ದಾರ ಅಂತ. ಹಿಂಗೆ ನೋಡಿದ್ದೆ ಮಾಸ್ಟರ್ ಅಷ್ಟೊಂದು ಕೋಲ್ ಇಟ್ಕೊಂಡ್ ಬರ್ತಾ ಇದ್ದಾರೆ ಕೈಯಲ್ಲಿ, ಹಿಂಗೆ ಸಿಕ್ಕಿದ್ರೆ ಹೊಡಿತಾರೆ, ನಾವೇನು ಮಾಡಬೇಕು. ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಓಡೋದಕ್ಕೆ ಸ್ಟ್ರೈಟ್ ಹಿಂಗೆ ರೌಂಡ್ ಹೊಡ್ಕೊಂಡೋಗಿ ಸ್ಕೂಲಲ್ಲಿ ಬಂದ್ಬಿಟ್ಟು ಒಂದು ಒಳಗಡೆ ಕುತ್ಕೊಂಡ್ಬಿಟ್ಟು ಸೈಲೆಂಟಾಗಿ. ಮಾಸ್ಟರ್ ಹುಡುಕಿದ್ರು ನಾವು ಸಿಕ್ಕಿಲ್ಲ, ಒಳಗಡೆ ಬಂದರು. ಬಂದು ಕೂತ್ಕೊಂಡು ಅವ್ರ ಪಾಟ್ಗೆ ಅವ್ರು ಇದ್ದಾರೆ, ನಮ್ಮ ಪಾಟ್ ನಾವು ಸೈಲೆಂಟಾಗಿ ಕೂತಿದ್ವಿ. ಅದೇ ನಮ್ಮಪ್ಪ ನಮ್ಮಮ್ಮ ಬಂದಿದ್ರೆ ಧೈರ್ಯವಾಗಿ ಅಲ್ಲಿ ಕೂತ್ಕೊಳ್ತಾ ಇದ್ದೆ ನಾನು.
ನಮ್ಮ ಅಣ್ಣನ ತಮ್ಮ ಬಂದಿದ್ದರೆ ಧೈರ್ಯವಾಗಿ ಕೂತ್ಕೊಳ್ತಾ ಇದ್ದೆ. ಅದೇ ನಮ್ಮ ಟೀಚರ್ ಬಿ ಟಿ ಕೃಷ್ಣಪ್ಪ ಗುರುಗಳು ಬಂದಾಗ ಏನು ಮಾಡಿದೆ, ಸ್ಟ್ರೈಟ್ ಅವ್ರು ನೋಡಿದ ತಕ್ಷಣ ಎಲ್ಲಿ ಓಡಬೇಕು ಅನಿಸ್ತು, ಎಲ್ಲೋ ತೋಪ್ ಕಡೆನೋ ಬಾವಿ ಕಡೆನೋ ಕೆರೆ ಕಡೆ ಓಡಕ್ಕೆ ಮನಸ್ಸು ಬಂದಿಲ್ಲ. ಸ್ಟ್ರೈಟ್ ಒಂದು ರೌಂಡ್ ಹೊಡ್ಕೊಂಡು ಸ್ಕೂಲ್ ಒಳಗಡೆ ಬಂದು ಕುತ್ಕೊಂಡೆ. ಆಮೇಲೆ ನಮ್ಮನ್ನು ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರು, ಎಷ್ಟೋಯ್ತಾಯ್ತಾ ಬಂದು ಅಂದ. ಸರ್ ಅವಾಗೆ ಬಂದ್ಬಿಟ್ಟೆ ಸರ್ ಅಂದರು. ಅವ್ರೇನು ಮಾತಾಡಿಲ್ಲ ನಮ್ಮನ್ನು, ಸೈಲೆಂಟ್ ಹಿಂಗೆ ನೋಡಿಬಿಟ್ಟು ಬಂದು ಹಾಂ ಸರ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದು. ಆ ಥರ ಸ್ಟೂಡೆಂಟ್ಸು ಭಯ ಪಡೋದು ಅಂದರೆ ಟೀಚರ್ಸ್ ಮಾತ್ರ. ಆ ಟೀಚರ್ಸ್ ಕೊಡುವಂಥ ಬುದ್ಧಿ, ಜ್ಞಾನ, ತಿಳುವಳಿಕೆ ಇವತ್ತು ನಾವೆಲ್ಲರೂ ಈ ಮಟ್ಟಕ್ಕೆ ಬರಬೇಕು ಅಂತ ಹೇಳಿದ್ರೆ, ನಾನು ಈ ಮಟ್ಟಕ್ಕೆ ಬರಬೇಕು, ಈ ಲೆವೆಲ್ಗೆ ಹೋಗಬೇಕು ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ನಮ್ಮ ಗುರುಗಳಾದಂಥ ಬಿ ಟಿ ಕೃಷ್ಣಪ್ಪನವರು ಇವತ್ತು ಇದ್ದಾರೆ. ಅವರು ನಮ್ಮ ಅಪ್ಪಗೂ ಅವರೇ ಟೀಚರು, ನನಗೂ ಅವರೇ ಟೀಚರು, ನಮ್ಮ ಅಣ್ಣನಿಗೂ ಅವರೇ ಟೀಚರು. ಅವ್ರು ರಿಟೈರ್ಡ್ ಆಗಿದ್ದು ಅವಾಗ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರು ಹೇಳಿದ್ರು, ಅವ್ರ ಟೀಚರು ನಮ್ಮೂರಲ್ಲೇ ಟೀಚರ್ ಆದರು ರಿಟೈರ್ಡ್ ಆದರು ಅಂತ. ನಮ್ಮ ಮಾಸ್ಟ್ರು ಅವರು ಅಷ್ಟೇ, ಬಿ ಟಿ ಕೃಷ್ಣಪ್ಪನವರು ಅವ್ರು ನಮ್ಮೂರಲ್ಲೇ ಟೀಚರ್ ಆದರು, ನಮ್ಮೂರಲ್ಲೇ ರಿಟೈರ್ಡ್ ಆದರು, ನಮ್ಮ ಪಕ್ಕದ ಊರವರೇ, ಪಕ್ಕದ ಊರವರೇ. ಇವತ್ತು ಅವ್ರಿಗೆ ತೊಂಬತ್ತು ವಯಸ್ಸಾಗ್ತಾ ಇದೆ. ಇವತ್ತು ಟೂ ವೀಲರ್ ಓಡಿಸ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾರೆ, ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಅಂದರೆ ಅವ್ರು ಅಷ್ಟು ಆ್ಯಕ್ಟಿವ್ ಆಗಿರಬೇಕು ಅಂದರೆ ಕಾರಣ ಏನು ಅಂದರೆ, ಅವರನ್ನು ಒಳ್ಳೆಯವರು ಅಂತ ಹೇಳ್ಕೊಂಡಿರೋರು ಅವ್ರಿಗೆ ಎಷ್ಟೋ ಜನ ಆಶೀರ್ವಾದ ಮಾಡಿರ್ತಾರೆ ಅವ್ರಿಗೆ. ಅದೇ ಇವತ್ತು ಅವ್ರಿಗೆ ಆರೋಗ್ಯ ಭಾಗ್ಯ ಆಗಿ ಇವತ್ತು ನಡ್ಕೊಂಡು ಟೂ ವೀಲರ್ ಓಡಿಸ್ಕೊಂಡು ಇದೆ. ಮೊನ್ನೆ ನಾನೊಂದು ಎರಡು ತಿಂಗಳಿಂದ ನಮ್ಮ ಊರಲ್ಲಿದ್ದೆ. ನನ್ನ ನೋಡೋಕ್ಕೆ ಅಂತ ನಮ್ಮ ಊರಿಗೆ ಬಂದಿದ್ರು ಅವರು. ನಮ್ಮ ಊರಿಗೆ ಬಂದರು. ನಮ್ಮ ಇಸ್ಕೂಲ್ ಮುಂದೆ, ಅದೇ ಇಸ್ಕೂಲ್ ಮುಂದೆ, ಅದೇ ರಚ್ಚೆ ಕೆಳಗಡೆ ಅಲ್ಲೇ ಕೂತ್ಕೊಂಡು ಕೆಲವು ಹಳೆಯದೆಲ್ಲ ಜ್ಞಾಪಕಗಳೆಲ್ಲ ಮಾಡ್ತೀವಿ. ಯಾರ್ಯಾರು ಓದಲ್ವೋ ಅವ್ರಿಗೆಲ್ಲ ಬಂದ್ಬಿಟ್ಟು ಈ ಇದ್ದಲ್ ಪುಡಿ ಎತ್ಕೊಂಡು ನಾಮ ಇಟ್ಬಿಟ್ಟು ನಾವು ಕುಂಡ್ರಿಸ್ತಾ ಇದ್ವಿ ರಚ್ಚೆ ರಚ್ಚೆ ಮೇಲೆ. ಅಂದರೆ ಎಲ್ಲ ನೋಡ್ಬೇಕು ಊರಲ್ಲಿ ಹೋಗೋರು ಬರೋರು ಅಂತ. ಅಂದರೆ ಆ ಟೈಮಲ್ಲಿ ಹಂಗಿತ್ತು ಮಾಸ್ಟರ್, ಅದೆಲ್ಲ ನೆನೆಸ್ಕೊಂಡು ಮಾಡ್ತಾ ಇದ್ವಿ. ಅದರಿಂದ ಶಿಕ್ಷಕರಂದರೆ ನಿಮ್ಮಿಂದ ಕಲಿಯುವಂಥದ್ದು ಒಂದಲ್ಲ, ಸಾವಿರಾರು ಕೆತ್ತನೆ ಮಾಡಿ ಆಚೆ ಕಳಿಸಿ ಅವನು ಒಳ್ಳೆ ವಿದ್ಯಾವಂತನಾಗಿ, ಒಳ್ಳೆ ಬುದ್ಧಿವಂತನಾಗಿ ನಿಮ್ಮ ಮುಂದೆ ಇಲ್ಲಿ ಇಂಥ ಸ್ಟೇಜ್ ಮೇಲೆ ಕೂತ್ಕೊಳ್ಳುವಂಥ ಜಾಗದಲ್ಲಿ ಕೂತ್ಕೊಳ್ಳುವಂಥ ಅವಕಾಶ ಮಾಡಿಕೊಡ್ತೀರಲ್ಲ, ಅದೇ ಈ ಟೀಚರ್ಸ್ ಅನ್ನೋ ಗುಣ ಅನ್ನೋದು. ಟೀಚರ್ಸಲ್ಲಿರುವಂಥ ಒಂದು ಒಳ್ಳೆಯದು, ಟೀಚರ್ಸ್ ತಲೆ ಅನ್ನೋದು ಅದೇ ನಿಮ್ಮ ತಲೆ ಅನ್ನೋದು. ನಿಮ್ಮ ತಲೆಯಲ್ಲಿ ಸಾವಿರಾರು ಮಕ್ಕಳನ್ನ ನೋಡ್ತೀರಾ, ಆದರೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಒಬ್ಬರು ಒಳ್ಳೆಯವ್ರು ಇರ್ತಾರೆ, ಒಬ್ಬರು ಕೆಟ್ಟವ್ರು ಇರ್ತಾರೆ, ಇನ್ನೊಬ್ರು ಇನ್ನೊಂದು ಥರ ಇರ್ತಾರೆ, ಇನ್ನೊಬ್ಬನ ಥರ ಇರ್ತಾರೆ. ಆದರೆ ಸಾವಿರಾರು ಜನ ನೀವು ಓಡಿ ನೋಡ್ತಾ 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 ಯಾರ್ಯಾರಿಗೆ ಯಾವ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡಬೇಕು, ಯಾವ ರೀತಿಯಲ್ಲಿ ಅವ್ರನ್ನ ತಿದ್ದಬೇಕು ಅನ್ನೋದನ್ನ ಈಸಿಯಾಗಿ ಕಂಡುಹಿಡಿಯುವಂಥ ಜಾಗ ಯಾವುದಾದ್ರೂ ಒಂದಿದ್ರೆ ಅದು ಶಾಲೆ ಮಾತ್ರ. ಆ ಜಾಗ ಇರೋದು, ಬೇರೆ ಶಾಲೆ ಯಾವುದೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೋದಕ್ಕಿಂತ ಆ ಶಾಲೆಯ ಗುರುಗಳಿಗೆ ಹೋಗಿ ನಮಸ್ಕಾರ ಹಾಕ್ಬಿಟ್ರೆ ಅದಷ್ಟು ಪುಣ್ಯವಾದಂಥ ಕೆಲಸ ಯಾವುದಿಲ್ಲ. ಅಷ್ಟು ಪುಣ್ಯವಾದಂಥ ಕೆಲಸ ಇದು, ಅಷ್ಟು ಪುಣ್ಯವಾದಂಥ ಕೆಲಸ. ನಾವು ಇವತ್ತು ಅಷ್ಟೇ ನಮ್ಮ ಹುಟ್ಟಿದಬ್ಬದ ದಿವಸನೂ ಇಲ್ಲ, ನಮ್ಮ ಮಕ್ಕಳು ಹುಟ್ಟಿದ ದಿವಸ ನಮ್ಮ ಗುರುಗಳನ್ನ ಹೋಗ್ತೀವಿ, ಮೀಟ್ ಮಾಡ್ತೀವಿ, ಅವ್ರಿಗೆ ಮಾತಾಡ್ತೀವಿ, ಅವ್ರಿಗೊಂದು ನಮಸ್ಕಾರ ಹಾಕಿ ಅವ್ರ ಆಶೀರ್ವಾದ ತಗೊಂಡು ಬರೋದು. ಇನ್ನೊಂದು ಸ್ಪೆಷಲ್ ಏನಂದರೆ, ಇವಾಗ ನಾನು ಹೇಳ್ದಲ್ಲ ನಮ್ಮ ಗುರುಗಳು ಬಿ ಟಿ ಕೃಷ್ಣಪ್ಪನ ಅಂತ, ಆತನ ಹತ್ರ ಎಷ್ಟು ಜನ ಓದಿದಾರೋ ಇದೆಲ್ಲ ಇದು ಇರ್ಬೇಕು, ಇದೆಲ್ಲ ಇದಾಗಬೇಕು, ಇದೆಲ್ಲ ಎಲ್ಲರೂ ಶ್ರೀಮಂತರು, ಯಾವೊಬ್ಬನು ಬಡವನಿಲ್ಲ ಅವ್ರ ಹತ್ರ ಓದಿರೋರು.
ಅವ್ರ ಪಾಪ ಅಲ್ಲೇ ಇದ್ದಾರೆ ಇನ್ನು. ಅದೇ ಜಮೀನು, ಅದೇ ತೆಂಗಿನ ತೋಟ, ಅದೇ ಬೋರು, ಅದೇ ಬಾವಿ, ಅದೇ ಹಳೆ ಮನೆ. ಆ ಗುರುಗಳು ಅಲ್ಲೇ ಇದ್ದಾರೆ. ಆದರೆ ಆತನ ಜೊತೆ ಆತನ ವಿದ್ಯಾಭ್ಯಾಸ ಕೊಟ್ಟಿರುವಂಥ ಪ್ರತಿಯೊಬ್ಬ, ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟು. ಒಂದು ಕೋಟಿ ರೂಪಾಯಿ ಕಾರಲ್ಲಿ ಬರ್ತಾನೆ, ಎರಡು ಕೋಟಿ ರೂಪಾಯಿ ಕಾರಲ್ಲಿ ಬರ್ತಾನೆ, ಐದು ಕೋಟಿ ಕಾರಲ್ಲಿ ಬರ್ತಾನೆ, ದಿಲ್ದಾರಾಗಿ ಬರ್ತಾನೆ. ಇನ್ನು ಹೆಲಿಕಾಪ್ಟ್ರಲ್ಲಿ ಯಾರೂ ಬಂದಿಲ್ಲ. ಅವರು ಹೆಲಿಕಾಪ್ಟರ್ ತೊಗೊಳ್ಳೋ ರೇಂಜಲ್ಲಿ ಇದ್ದಾರೆ, ಅದು ಯಾರೂ ಬಂದಿಲ್ಲ. ಅಂದರೆ ಆ ಬಿ ಟಿ ಕೃಷ್ಣಪ್ಪ ಗುರುಗಳು ಕೊಟ್ಟಿರುವಂಥ ಒಂದು ಆಶೀರ್ವಾದ, ಅವರು ಕಳಿಸಿರುವಂಥ ಬುದ್ಧಿ, ಜ್ಞಾನ, ತಿಳುವಳಿಕೆ ಆ ಮಟ್ಟಕ್ಕೆ ಹೋಗಿದೆ. ಆದರೆ ಇನ್ನೂ ಒಂದು ಸ್ಪೆಷಲ್ ಇದೆ. ಬಿ ಟಿ ಕೃಷ್ಣಪ್ಪ ಸಾಹೇಬ್ರ ಹತ್ರ ಓದಿರುವಂಥವ್ರು ನಮ್ಮ ಮೂರು ಮೂರು ಊರವರು ನೈಂಟಿ ಪರ್ಸೆಂಟ್ ಯಾರು ಕುಡಿಯೋದಿಲ್ಲ. ಡ್ರಿಂಕ್ಸು, ಸಿಗರೇಟು ಇಂಥ ಹ್ಯಾಬಿಟ್ಸ್ ಯಾರಿಗೂ ಇಲ್ಲ. ನೈಂಟಿ ಪರ್ಸೆಂಟ್ ಯಾರಿಗೂ ಇಲ್ಲ. ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಕೊತ್ತೂರು, ರಾಮಾಪುರ, ಮರೇರ್ ಅಂತ ಈ ಮೂರು ಊರಲ್ಲಿ ನೈಂಟಿ ಪರ್ಸೆಂಟ್ ಕುಡಿಯೋರೇ ಇಲ್ಲ. ಯಾರೋ ಹಳಬ್ರು ಯಾರನ್ನ ಸ್ವಲ್ಪ ಕುಡಿತಾರೆ, ಯಾರೋ ಒಬ್ಬನೋ ಇಬ್ಬನೋ ಮಿಸ್ಸಿಂಗ್ ಆಗಿರ್ಬೋದು ಅಷ್ಟೇ. ಅದಾದ ನಂತರ ಓದಿರೋರು ಎಲ್ಲ ಬುದ್ಧಿವಂತರಾಗಿದ್ದಾರೆ, ಎಲ್ಲರೂ ಶ್ರೀಮಂತರಾಗಿದ್ದಾರೆ. ಎಲ್ಲ ಅವ್ರ ಮಕ್ಕಳನ್ನ ಅವ್ರನ್ನ ಯಾವ ರೀತಿಯಲ್ಲಿ ಓದಿಸ್ಬೇಕೋ ಆ ರೀತಿಯಲ್ಲಿ ಓದಿಸ್ಕೊಂಡು ಆ ರೀತಿ ಒಂದು ಸಿಸ್ಟಮ್ ಆಗಿ ನಮಗೆಲ್ಲ ಬುದ್ಧಿವಾದ ತಿಳಿಸ್ಕೊಟ್ಟಿದ್ದಾರೆ ಅವರು. ಇವತ್ತು ನಮ್ಮ ಟೀಚರ್ಸು ಅಷ್ಟೇ, ತುಂಬ ವಿಚಾರಗಳನ್ನು ಮಾತಾಡಬೇಕು ಅಂದಾಗ ಇಲ್ಲೇನಾಗುತ್ತೆ, ಅಧ್ಯಕ್ಷತೆಯನ್ನು ನನಗೆ ಕೊಡ್ತಾರೆ. ಎಲ್ಲರೂ ಮಾತಾಡಾದ್ಮೇಲೆ ಲಾಸ್ಟಲ್ಲಿ ನನಗೆ ಕೊಡ್ತಾರೆ. ಅದರಲ್ಲಿರೋದು ಎಲ್ಲರೂ ಸ್ವಲ್ಪ ಸ್ವಲ್ಪ ಕಿತ್ಕೊಂಡ್ಬಿಟ್ಟಿರ್ತಾರೆ. ನಮ್ಮ ಹತ್ರ ಇರೋರೆಲ್ಲ ಕಿತ್ಕೊಂಡ್ಬಿಟ್ಟು ಅವರೆಲ್ಲ ಹೇಳಿರ್ತಾರಲ್ಲ. ಆದ್ರೂ ಅಷ್ಟೇ, ಗುರುಭವನ ವಿಚಾರ ಬಂದಾಗ ಖಂಡಿತವಾಗ್ಲೂ ಎಷ್ಟೋ ಜನ ಎಷ್ಟೋ ಹೇಳ್ಕೊಂಡು ಹೋಗಿರ್ಬೋದು, ಅದೆಲ್ಲ ನಮಗೆ ಗೊತ್ತಿಲ್ಲ. ಇನ್ನೊಬ್ಬರ ಬಗ್ಗೆ ನಾವು ಕಾಮೆಂಟ್ ಮಾಡೋರಲ್ಲ, ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋರಲ್ಲ. ಎಲ್ಲರೂ ಅಷ್ಟೇ. ಮೊನ್ನ ಮೊನ್ನೆ ಒಂದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಸ್ಪೆಷಲ್ ಫಂಡ್ ಅಂತ ಒಂದು ಐವತ್ತೈವತ್ತು ಕೋಟಿ ಕೊಟ್ಟರು. ಅದರಲ್ಲಿ ರೋಡ್ಸ್ಗೆ ಒಂದು ಹದಿನೈದು ಕೋಟಿ, ಆಮೇಲೆ ಇನ್ನೊಂದು ರೋಡ್ಸ್ಗೆ ಒಂದು ಇಪ್ಪತ್ತು ಕೋಟಿ, ಆಮೇಲೆ ಎಮ್ ಎಲ್ ಎ ಡಿಸ್ಕ್ರಿಷನ್ ಎಷ್ಟು ಯಾವುದಕ್ಕನ ಕೊಟ್ಕೋಬೋದು, ಏನಕ್ಕನ ಕೊಡ್ಬೋದು ಅಂತೇಳಿ ಹನ್ನೆರಡುವರೆ ಕೋಟಿ ಕೊಟ್ಟಿದ್ದರು ನಮಗೆ. ಹನ್ನೆರಡುವರೆ ಕೋಟಿ ನಾವು ನೀನು ಯಾವುದಕ್ಕನ ಕೊಡ್ಬೋದು ಅಂತ ನನಗೆ ಕೊಟ್ಟಿದ್ದರು. ಆ ಇದರಲ್ಲಿ ಕೆಲವೊಂದು ದೇವಸ್ಥಾನಗಳು, ನಮ್ಮ ಕೋಲಾರಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ, ಆಮೇಲೆ ನಮ್ಮ ಕಟಾರಿ ಗಂಗಮ್ಮನ ದೇವಸ್ಥಾನ, ಈ ಥರ ಒಳ್ಳೆ ಒಳ್ಳೆ ಹಳೆ ಪುರಾಣ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನಗಳು. ಆಮೇಲೆ ದೇವಸ್ಥಾನಗಳು ಈಕ್ವಲ್ ಆಗಿ ಇದು ಒಂದೇ ಅಲ್ವಾ, ಗುರುಭವನ ಅನ್ನೋದು ಅದೇ ಅಲ್ವಾ. ಅದಕ್ಕೆ ಜೊತೆ ಅದಕ್ಕೆಲ್ಲ ಬಂದ್ಬಿಟ್ಟು ಐದು ಲಕ್ಷ ಹತ್ತು ಲಕ್ಷ ಅಷ್ಟೇ ಕೊಟ್ಟಿರೋದು ಅವ್ರಿಗೆಲ್ಲ ಆ ದೇವಸ್ಥಾನಗಳು. ಅದಕ್ಕೆಲ್ಲ ಗುರುಭವನಕ್ಕೆ ಎರಡೂವರೆ ಕೋಟಿಯನ್ನು ಕೊಟ್ಟಿದ್ವಿ. ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಅಪ್ರೂವಲ್ ಬರುತ್ತೆ, ಕೆಲಸನೂ ಸ್ಟಾರ್ಟ್ ಮಾಡ್ತೀವಿ. ಅದಾದಮೇಲೆ ಇವಾಗ ನಮ್ಮ ಅಜಯ್ ಹೇಳಿದ್ರು, ನಾವೆಲ್ಲ ನೌಕರ ಸಂಘದವರು, ಟೀಚರ್ಸ್ ಅವರು ಎಲ್ಲ ಇದು ಮಾಡ್ತೀವಿ. ಎರಡೂವರೆ ಕೋಟಿ ನಿಮ್ಗೆ ಬಂದಾಗ ಆ ಎರಡೂವರೆ ಕೋಟಿ ಆರ್ಡರ್ ಕಾಪಿ ನಿಮ್ಮ ಕೈ ಕೊಡ್ತೀವಿ, ಅಧ್ಯಕ್ಷರ ಕೈ ಕೊಡ್ತೀವಿ. ಕೊಟ್ಟಾಗ ಟೀಚರ್ಸ್ ನೀವೆಲ್ಲರೂ ನಿಮ್ಮ ಸ್ಯಾಲ್ರಿನಲ್ಲಿ ಒಂದು ದಿವಸದ್ದು ಎರಡು ದಿವಸದ್ದು ಕೊಡಿ, ನೌಕರ ಸಂಘದಿಂದನೂ ಕೊಡಿ, ಎಲ್ಲವನ್ನೂ ಕೊಡಿ. ನಮ್ಮ ಎಮ್ ಎಲ್ ಸಿಗಳು ಎಲ್ಲ ಎಮ್ ಎಲ್ ಸಿಗಳು ಅವರು ಕೊಡಲಿ, ಎಲ್ಲರೂ ಕೊಡಲಿ. ಲಾಸ್ಟಲ್ಲಿ ಏನು ಶಾರ್ಟೇಜ್ ಆಗುತ್ತೋ ಆ ಶಾರ್ಟೇಜನ್ನು ನನ್ನ ಕೈಯಿಂದ ನಾನು ಹಾಕಿ ಮಾಡಿಬಿಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ. ಲಾಸ್ಟಲ್ಲಿ ಶಾರ್ಟೇಜ್ ಯಾಕಂದರೆ ಇಲ್ಲಿವರೆಗೂ ಬರೋವರೆಗೂ ಇಲ್ಲಿಗೆ ಬಂದಾಗ ನಾನು ಇರ್ತೀನಿ, ತೊಂದರೆ ಇಲ್ಲ, ನಾನು ಕಾಯ್ಕೊಳ್ತೀನಿ. ಅವಾಗ ನಾನು ಅದನ್ನು ಕಾದು ಕಂಪ್ಲೀಟ್ ಮಾಡೋಣ. ಇನ್ನೊಂದೇನೆಂದರೆ, ಮದುವೆ ಆದಮೇಲೆ ಗಂಡು ಮಗು ಆಗಬೇಕು ಅಂತಾರೆ, ಹೆಣ್ಮಗು ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ದೇವ್ರು ಕೊಟ್ಟಿರುವಂಥ ಫಲ, ದೇವ್ರು ಕೊಟ್ಟಿರುವಂಥ ಫಲ. ಅದೇ ಥರ ಗುರುಭವನಕ್ಕೆ ಯಾವತ್ತು ಕಂಪ್ಲೀಟ್ ಆಗಬೇಕು ಅಂತಿದೆಯೋ, ಆ ಗುರುಗಳೆಲ್ಲ ಸೇರಿ ಯಾವತ್ತು ಆಗಬೇಕು ಅಂತ ನೀವು ತೀರ್ಮಾನ ಮಾಡ್ಕೊಂಡಿದ್ದೀರೋ, ಆ ದೇವ್ರು ಈ ವರ್ಷನೋ ನೆಕ್ಸ್ಟ್ ವರ್ಷನೋ ಇಪ್ಪತ್ತೇಳರ ಒಳಗಡೆ ಕಂಪ್ಲೀಟ್ ಆಗಿ ಅದರಲ್ಲಿ ಮಾಡಬೇಕು ಅಂತ ದೇವರ ಆಶೀರ್ವಾದ ಇದೆ, ಗುರುಗಳ ಆಶೀರ್ವಾದ ಇರುತ್ತೆ. ಅದಕ್ಕೆ ಇಷ್ಟವರೆಗೂ ಲೇಟಾಗಿ ಬಂದಿರು. ಲೇಟಾಗಿ ಬಂದಿದ್ದು ಏನೋ ಒಂದು ಡಿಫ್ರೆಂಟಾಗಿ ಏನಾದರೂ ಅದರಲ್ಲಿ ಒಂದು ಒಳ್ಳೆತನದು ಬರುತ್ತೆ, ಅದರಿಂದನೇ ಲೇಟ್ ಆಗಿರೋದು. ಲೇಟ್ ಆಗಿದ್ರು ಏನು ತೊಂದರೆ ಇಲ್ಲ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತು ಇನ್ನೂ ಒಂದ್ಸಲಿ ತಮ್ಮೆಲ್ಲ ಗುರುಗಳಿಗೂ.